ಆ ಸ್ಕೂಲಿಗೆ 300 ಚಿಲ್ಲರೆ ವಿದ್ಯಾರ್ಥಿಗಳದಾರ. ಅದಕ್ಕೆ ನಿಂದ್ರಾಕ, ಪ್ರೇಯರ್ ಮಾಡಕ್ಕೆ ನಿಂದ್ರಾಕನ ಜಾಗ ಇಲ್ಲ. ಮತ್ತು ಅಲ್ಲಿ ಶೌಚಾಲಯದ ಬೇಡ, 300 ಚಿಲ್ಲರ್ ಮಂದಿ ಇದೆ, ಶೌಚಾಲಯ ವ್ಯವಸ್ಥೆ ಇಲ್ಲ. ಹೊರಗೆ ಖುಲ್ಲ ಆಜು ಬಾಜು ಮನೆ ಅದಾವು, ಹೊರಗಡೆ ಖುಲ್ಲ ಹೋಗ್ತಾರೆ. ಅದು ಒಂದು ಸ್ವಲ್ಪ ಇದು ಮಾಡಿ ರದ್ದತಿ ರದ್ದು ಮಾಡ್ಬೇಕಂತೇಳಿ. ಮತ್ತು ಆ ಸ್ಕೂಲ್ ಒಳಗೆ ಗ್ರೌಂಡಿನ ವ್ಯವಸ್ಥೆ ಇಲ್ಲ. ಮತ್ತು ನಿಂದು ಪ್ರೇಯರ್ ಮಾಡಕ್ಕೆ ನಿಂದ್ರಾಕ ವ್ಯವಸ್ಥೆ ಇದೆ. 300 ಚಿಲ್ಲರೆ ಮಂದಿ ಹುಡುಗರು ಅದಾರ, ನಿಂದ್ರಾಕ ವ್ಯವಸ್ಥೆ ಇಲ್ಲ. ಮತ್ತು ಸುಲಭ ಶೌಚಾಲಯದ ವ್ಯವಸ್ಥೆ ಇಲ್ಲ. ಅದಕ್ಕೆ ಅದನ್ನು ಸರಿಯಾದ ಅನುಕೂಲ ಮಾಡ್ಕೊಂಡು ಆ ಸ್ಕೂಲ್ ರದ್ದು ಮಾಡ್ಬೇಕಂತೇಳಿ ತಮಗೆ ಮನವಿ. ನಿನ್ನೆ ನಡೆದಂಥ ಬೆಟಗೇರಿಯಲ್ಲಿ ಸೆಂಟ್ ಮೇರಿ ಸ್ಕೂಲ್ನಲ್ಲಿ ಇರ್ತಕ್ಕಂಥ ಚಿಕ್ಕ ಮಕ್ಕಳ ವಿದ್ಯಾರ್ಥಿಗಳ ಅಲ್ಲಿರ್ತಕ್ಕಂಥ ಕಂಪ್ಯೂಟರ್ ಶಿಕ್ಷಕ ಅವರ ಕೇಶ ಮುಂಡನೆ ಮಾಡಿರ್ತಾನೆ. ಯಾವ ಬೇಕೋ ಆ ರೀತಿ ಕೇಶ ಮುಂಡನೆ ಮಾಡ್ತಾನೆ. ಅವನಿಗೆ ಶಿಸ್ತಿಲ್ಲ. ಮೊದಲು ಅವನು ಕೇಶ ಮುಂಡನೆ ಮಾಡ್ಬೇಕು, ಅವನಿಗೆ ಶಿಸ್ತಿಲ್ಲ. ಅದನ್ನೆಲ್ಲ ಇಟ್ಕೊಂಡು ಮತ್ತು ಆ ಶಾಲೆಯಲ್ಲಿ ಗ್ರೌಂಡ್ ಇಲ್ಲ, ಸುಲಭ ಶೌಚಾಲಯದ ವ್ಯವಸ್ಥೆ ಇಲ್ಲ, ಆ ಶಾಲೆ ನಿಯಮಬದ್ಧವಾಗಿಲ್ಲ, ಅಶಿಸ್ತುಬದ್ಧವಾಗಿದ್ದು ಕೂಡಲೇ ಅವರ ಶಾಲಾ ರದ್ದತಿಯನ್ನು ರದ್ದುಗೊಳಿಸಿ ಈ ಕೂಡಲೇ ಅದನ್ನು ಆ್ಯಕ್ಷನ್ ತೊಗೋಬೇಕು ಜಿಲ್ಲಾಧಿಕಾರಿಗಳು. ಇಲ್ಲದಿದ್ದರೆ ಮುಂದಿನ ನಾವು ಹೋರಾಟ ಮುಖಾಂತರ ಆ ಶಾಲಾ ರದ್ದತಿ ರದ್ದಾಗುವವರೆಗೂ ಕೂಡ ಹೋರಾಟ ಮಾಡಬೇಕಾಗ್ತೈತೆ. ಈ ಮೂಲಕ ಎಚ್ಚರಿಸ್ತೀವಿ.